ಚಾಮರಾಜನಗರ ಜಿಲ್ಲೆಯ ಸಿವಿಲ್ ಮತ್ತು ಜೆಎಂಎಫ್ಸಿ ತಾಲೂಕು ನ್ಯಾಯಾಲಯಗಳಲ್ಲಿ ಇಂದು ಲೋಕ್ ಅದಾಲತ್ ನಡೆಯಿತು. ಯಳಂದೂರು, ಕೊಳ್ಳೇಗಾಲ, ಗುಂಡ್ಲುಪೇಟೆ ತಾಲೂಕು ಹಾಗೂ ಚಾಮರಾಜನಗರ ಜಿಲ್ಲಾ ನ್ಯಾಯಾಲಯಗಳಲ್ಲಿನ ಹಲವು ಪ್ರಕರಣಗಳನ್ನು ಲೋಕ್ ಅದಾಲತ್ ಮೂಲಕ ಇತ್ಯರ್ಥಪಡಿಸಲಾಯಿತು. ದೂರದರ್ಶನದೊಂದಿಗೆ ಕಕ್ಷಿದಾರರಾದ ಬಸವಣ್ಣ, ಜಮೀನು ವಿಚಾರವಾಗಿ ನ್ಯಾಯಾಲಯದಲ್ಲಿ ಪ್ರಕರಣ ನಡೆಯುತ್ತಿತ್ತು, ಲೋಕ್ ಅದಾಲತ್ನಿಂದ ಇತ್ಯರ್ಥವಾಗಿದೆ, ಇದರಿಂದ ನ್ಯಾಯಾಲಯಕ್ಕೆ ಅಲೆದಾಡುವುದು ತಪ್ಪಿದೆ ಎಂದರು.
ಮಾಡಿಕೊಟ್ಟಿದ್ದಾರೆ, ಒಳ್ಳೇದು ಮಾಡಿಕೊಟ್ಟಿದ್ದಾರೆ. ಈ ಲೋಕ ಅದಾಲತ್ತಲ್ಲಿ ನಾವು ಬಂದು ನ್ಯಾಯಾಧೀಶರ ಹತ್ರ ಕೇಸ್ ಹಾಕಿರೋದ್ರಿಂದ ನಾವು ಪದೇ ಪದೇ ಬಂದು ಕೋರ್ಟ್ಗೆ ಅಲಿಯೋದು, ನಮ್ಮ ಕೆಲಸ ಕಾರ್ಯಗಳೆಲ್ಲ ಬಿಟ್ಟು ಕೋರ್ಟ್ಗೆ ಅಲಿಯೋಂಥದ್ದು ಮತ್ತು ನಮ್ಮ ದುಡ್ಡು ಖರ್ಚಾಗೋಂಥದ್ದು ಅದೆಲ್ಲ ತಪ್ಪಿದೆ.
ಕೊಳ್ಳೇಗಾಲ ಹೆಚ್ಚುವರಿ ನ್ಯಾಯಾಧೀಶರಾದ ಶ್ರೀಕಾಂತ್, ರಾಜಿ ಸಂಧಾನ ಮೂಲಕ ವಿವಿಧ ಪ್ರಕರಣಗಳನ್ನು ಸುಖಾಂತ್ಯಗೊಳಿಸಲಾಗಿದ್ದು, ಇದರಿಂದ ಉನ್ನತ ನ್ಯಾಯಾಲಯಗಳಿಗೆ ಹೋಗುವುದು ತಪ್ಪಿದೆ. ಲೋಕ್ ಅದಾಲತ್ನಿಂದ ಕಕ್ಷಿದಾರರ ನಡುವೆ ಸೌಹಾರ್ದ ಸಾಮರಸ್ಯ ಮೂಡಿಸಲು ಒತ್ತು ನೀಡಲಾಗುವುದು ಎಂದು ಹೇಳಿದರು.
ಮುಗಿಯುತ್ತೆ ಮತ್ತೆ ಅವರಿಬ್ಬರಲ್ಲೂ ಸಹ ಸ್ನೇಹ ಸಂಬಂಧ ಹಾಗೆ ಉಳ್ಕೊಳ್ಳುತ್ತೆ. ಹಾಗಾಗಿ ಹೆಚ್ಚಿನ ಜನರು ಲೋಕ ಅದಾಲತ್ತಲ್ಲಿ ರಾಜಿ ಸಂಧಾನದ ಮೂಲಕ ತಮ್ಮ ಪ್ರಕರಣಗಳನ್ನು ಇತ್ಯರ್ಥ ಮಾಡ್ಕೊಳ್ಳಿ ಅಂತ ನಾನು ಎಲ್ಲರನ್ನೂ ಕೇಳ್ತೀನಿ.
ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಲಯದ ಹಿರಿಯ ನ್ಯಾಯಾಧೀಶರಾದ ಸುನೀತಾ, ಪ್ರಕರಣ ಶೀಘ್ರ ಇತ್ಯರ್ಥವಾಗುವುದರಿಂದ ಕಕ್ಷಿದಾರರ ಮನಸ್ಸಿಗೆ ನೆಮ್ಮದಿ ದೊರಕಲಿದೆ, ಇದರಿಂದ ಹಣ ಮತ್ತು ಸಮಯವೂ ಉಳಿತಾಯವಾಗಲಿದೆ ಎಂದು ತಿಳಿಸಿದರು.
ಈ ಲೋಕ ಅದಾಲತ್ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ ತ್ವರಿತವಾಗಿ ಮತ್ತು ಉಚಿತವಾಗಿ ನಾವಿಲ್ಲಿ ರಾಜಿ ಸಂಧಾನದ ಮೂಲಕ ಕೇಸನ್ನು ಇತ್ಯರ್ಥ ಮಾಡ್ಕೊಳ್ತೇವೆ. ಇದರಿಂದಾಗಿ ಯಾವಾಗ ಲೋಕ ಅದಾಲತ್ತಲ್ಲಿ ಕೇಸನ್ನು ಇತ್ಯರ್ಥ ಆಗುತ್ತೆ ಅದರ ಮೇಲೆ ಮೇಲ್ಮನವಿ ಇಲ್ಲ, ಆಮೇಲೆ ಹಣ.